ಊರುಗಳಲ್ಲಿ ಊರ್ ಮಧ್ಯದಲ್ಲಿ, ಗ್ರಾಮದ ಮಧ್ಯದಲ್ಲಿ ಊರಿಗೆ ಮತ್ತು ದೇವಸ್ಥಾನಕ್ಕೆ ಅಥವಾ ಅವರಿಗೆ ಶಾಲಾ ಕಟ್ಟಡ, ದೇವಸ್ಥಾನ, ಅವ್ರಿಗೆ ಅನುಕೂಲ ಆಗುವಂಥ ಜಾಗದಲ್ಲಿ ಹೈಮಾಸ್ ಲೈಟ್ನ ಹಾಕಬೇಕು ಅಂತಂದ್ಬಿಟ್ಟು ಕೋರಿಕೆ ಇತ್ತು. ಡೈರಿಯ ಸಮೀಪದಲ್ಲಿ, ದೇವಸ್ಥಾನ, ಸ್ಕೂಲು, ಊರ್ ಮಧ್ಯೆ ಎಲ್ಲೆಲ್ಲಿ ಅವರಿಗೆ ಸೌಕರ್ಯ ಇತ್ತು ಆ ಜಾಗಕ್ಕೆ ಬೇಕು ಅಂತಂದ್ಬಿಟ್ಟು ಅವ್ರದ್ದು ಬೇಡಿಕೆ ಇತ್ತು. ಇದೊಂದೇ ಪಂಚಾಯತಿಯಲ್ಲಿ ಏಳು ಜಾಗದಲ್ಲಿ ಹೈಮಾಸ್ ಲೈಟು ಆಗಿತ್ತು. ಇದು ಒಂದು ಪಂಚಾಯತಿಗೆ, ಬೇರೆ ಜಾಗದಲ್ಲೂ ಆಗಿದೆ, ಬಟ್ ಇದು ಒಂದು ಪಂಚಾಯತಿಯಲ್ಲಿ ಏಳು ಜಾಗದಲ್ಲಿ ನಾವು ಹೈಮಾಸ್ ಲೈಟ್ನ ಮಾಡಿದ್ವಿ. ಇನ್ನೂ ಒಂದು ಎಮ್ ಎಲ್ ಎ ಅನುದಾನದಲ್ಲಿ ಆಗಿದ್ದು ಅದು.
ಓಪನ್ ಮಾಡೋದು ನಾಲ್ಕು.
ಆ, ಇನ್ನೂ ನಾಲ್ಕು ಅದು ಬೇರೆ, ಅದು ಬೇರೆ. ಇದು ಹೆಡ್ ಆಫ್ ಅಕೌಂಟು ಸರ್ಕಾರದ ಸರ್ಕಾರದ ಅನುದಾನ ಇದು. ಎಮ್ ಎಲ್ ಎ ಗ್ರಾಂಟ್ ಅಂತಲ್ಲ, ಸರ್ಕಾರದ ಅನುದಾನದಲ್ಲಿ ಇದನ್ನು ಮಾಡಿರುವಂಥದ್ದು. ಆ, ಬಹಳ ವರ್ಷಗಳಿಂದ ಇದು ಗಡಿ ಭಾಗದಕ್ಕೆ ಅಂಟ್ಕೊಂಡಿದೆ ರಾಜ್ಪೇಟ್ ರೋಡ್ಗೆ. ಮತ್ತು ನಾವು ರಾಜ್ಪೇಟ್ ರೋಡ್ ಬಿಟ್ಟು ಕೂಡ ಒಂದು ಐದು ಹಳ್ಳಿಗೆ ಹೋಗ್ಬೇಕಾಗತ್ತೆ, ಪಿಲ್ವಾರ, ಗಡ್ಡ ಇವೆಲ್ಲ ಹೋಗ್ಬೇಕಾಗತ್ತೆ. ಆ ಜಾಗಗಳಲ್ಲೂ ಕೂಡ ಬಹಳ ವರ್ಷಗಳಿಂದ ಏನೂ ಅಭಿವೃದ್ಧಿ ಇರಲಿಲ್ಲ. ಬಹಳ ವರ್ಷಗಳಿಂದ ರಸ್ತೆ ಇರ್ತಾ ಇರ್ಲಿಲ್ಲ, ರಸ್ತೆ ಇದ್ರೆ ನೀರಿನ ಸೌಕರ್ಯ ಇರ್ತಾ ಇರ್ಲಿಲ್ಲ. ಎಲ್ಲಾ ಜಾಗದಲ್ಲೂ ಹಂತ ಹಂತವಾಗಿ ಏನಾಗುತ್ತೆ, ಇದು ಒಂದು ಕೋಟಿ ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ಅನುದಾನದಲ್ಲಿ ಇದು ಒಟ್ಟು ಆಗಿರುವಂಥದ್ದು.
ಜಾಸ್ತಿ ಆಗೈತು.
ಎಲ್ಲ ಪಂಚಾಯತಿಯಲ್ಲೂ ಆಗಿದೆ. ಈ ಪಂಚಾಯತಿಯಲ್ಲಿ ವಿಶೇಷವಾಗಿ ಜಾಸ್ತಿ ಊರುಗಳು ಕವರ್ ಮಾಡಿದ್ದಾರೆ. ಅದು ಗಡಿ ಭಾಗದಲ್ಲೂ ಇದೆ, ಮತ್ತೆ ಆ ಕಡೆ ರಾಜ್ಪೇಟ್ ರೋಡ್ ಬಿಟ್ಟು ಹೋಗುವಂಥ ಜಾಗದಲ್ಲೂ ಇದನ್ನ ಸೇರಿಸಿದ್ದೀವಿ. ಇದು ಒಂದೇ ದೂರದೃಷ್ಟಿ, ಕುಡಿಯೋ ನೀರಿನ ಘಟಕ ಮತ್ತೆ ಹೈಮಾಸ್ ಲೈಟ್ನ ಮಾಡೇ ಮಾಡ್ತೀವಿ ಪ್ರತಿ ಹಳ್ಳಿಗೂ ಅನ್ನುವಂಥದ್ದನ್ನ ನಾವು ಮಾತು ಕೊಟ್ಟಿದ್ವಿ. ಅದನ್ನು ಹಂತ ಹಂತವಾಗಿ ಮಾಡಕ್ಕೆ ಅವಕಾಶ ಆಯಿತು. ಇದು ಬಹಳ ವರ್ಷಗಳ ಬೇಡಿಕೆ, ದಿನಗಳ ಬೇಡಿಕೆ ಅಲ್ಲ, ಬಹಳ ವರ್ಷಗಳ ಬೇಡಿಕೆ ಆಗಿತ್ತು ಅಂತ. ಪ್ರತಿ ಹಂತದಲ್ಲೂ ಆ ಹಳ್ಳಿಗಳಿಗೆ ಹೋದಾಗ ನಾನು ಮಾತು ಕೊಟ್ಬಿಟ್ಟು ಬಂದಿರೋದನ್ನ ಇವತ್ತು ಇವತ್ತು ನಾವು ಅವ್ರಿಗೆ ಇದನ್ನ ಅಂದ್ರೆ ಊರಲ್ಲಿ ಅವರಲ್ಲೇ ಸ್ಥಳೀಯವಾಗಿರುವವರು, ಊರನ್ನ ಊರಲ್ಲಿರೋ ದೊಡ್ಡವ್ರನ್ನ ಕರೆದು ಅವ್ರ ಕಡೆಯಿಂದ ದೀಪ ಬೆಳಗಿಸೋ ಅಂಥದ್ದು ಮಾಡಿದೀವಿ. ಖುಷಿ ಇದೆ, ಊರಲ್ಲಿ ಬೆಳಕು ನೋಡಿ ನನಗೂ ಖುಷಿ ಇದೆ. ಅವರು ಬಹಳ ಜನ.
ಸಾಲು ಸಾಲು ಸಾಲು.
ಸರ್.